ನಾಟಕ ಆಡ್ಲಿ, ರಾತ್ರಿ ಹೋಗಿ ನೋಡ್ತೀವಿ, ಬೆಳಿಗ್ಗೆ ನಾಟಕ ಮುಗ್ದೋಯ್ತದೆ, ಬಣ್ಣ ತೊಳೆದು ಬಿಡ್ತಾರೆ. ಆ ಬಣ್ಣ ತೊಳೆದಾದ್ಮೇಲೆ ಅವರು ಕಲಾವಿದನೇ ಅಂತದ್ದು. ಅದೇ ರೀತಿ ಇವರು ಕಲಾವಿದ್ರೇನೆ. ಕರೋನಾ ಆರೂವರೆ ಕೋಟಿ ಆಸ್ತಿ ಅಪ್ಪ, ಯಾರು ಸೊತ್ತಲ್ಲ ಇದು, ಎಲ್ಲಾರ್ಗೂ ಕೂಡ. ಮಾತಾಡುವಾಗ ದನ ಇದ್ದಂಗಿದ್ದಾನೆ, ಐವಾನ ಇದ್ದಂಗಿದ್ದಾನೆ, ಅದೆಲ್ಲ ತುಂಬಾ ತಪ್ಪು. ನಾಲ್ಗೆ ಒಳಗೆ ನಮ್ ನಾಲ್ಗೆ ಇದೆ ಅಂತ ಹೇಳಿ ನಾಲ್ಗೆಲ್ಲಿ ಹೆಂಗಂದ್ರಂಗ್ ಮಾತಾಡೋದಲ್ಲ. ಅವ್ರು ಮಾಡಿ ತಪ್ಪು ಮಾಡಿದ್ರೆ ಅವ್ರಿಗೆ ಸಿಕ್ಕದೇ ಆಗ್ಲಿ, ನಾವು ಬೇಡ ಅಂತ ಹೇಳಲ್ಲ. ಇಲ್ಲ ನೀನ್ ಮಾಡಿದ್ಯಾ ನಿಂದೇ ಸರಿ ಅಂತ ಕೂಡ ಹೇಳಲ್ಲ ಅಲ್ವಾ? ಮೊನ್ನೆ ನಡ್ಕೊಂಡ್ ಬರ್ತಾ ಇರ್ತಾರೆ, ಪೊಲೀಸವ್ರ ಜೊತೆ ಇನ್ಸ್ಪೆಕ್ಟರ್ ಇರ್ತಾರೆ, ನಡ್ಕೊಂಡ್ ಬರ್ತಾ ಇರ್ತಾರೆ, ಹತ್ತಾರು ಜನ ಪೊಲೀಸವ್ರು ಇರ್ತಾರೆ, ಪೊಲೀಸವ್ರದ್ದು ಬೆರಳು ತೋರಿಸ್ತಾರೆ, ನಡ್ಕೊಂಡೇ ಬರೋದಲ್ವಾ? ಅವ್ರೇನ್ ಇವ್ರಿಗೆ ಚಪ್ಪಲಿ ತೋರ್ಸಲ್ಲ, ಇಲ್ಲ ನಿಮ್ ಮೀಡಿಯಾದವ್ರಿಗೆ ಕೈ ಮಾಡಿ ಬಟ್ ಮಾಡಿ ತೋರ್ಸಲ್ಲ. ಹಾ, ನಾಲ್ಕು ಬೆಟ್ ಮಡ್ಚ್ಕೊಂಡಿರ್ತದೆ, ಒಂದ್ ಬೆಟ್ಟು ಕೈಯಲ್ಲಿ ಕೈ ಬೀಸ್ಕೊಂಡ್ ಬರ್ತಾ ಇರ್ತಾರೆ. ಅದೇನ್ ತಪ್ಪದು? ನಿಮ್ಮನೆ ಅಕ್ಕ ತಂಗಿದಿರ್ಗಾದ್ರೂ ಹಿಂಗೇನೆ ಅಂತಾರಲ್ಲ, ಅದ್ರಲ್ಲಿ ಏನಿದೆ ತಪ್ಪೇನಿದೆ ಹೇಳಿ? ಯಾವ ತಪ್ಪೇನಿದೆ? ಹಾ, ನಿಮ್ಮನೆ ಅಕ್ಕ ತಂಗಿದಿರ್ಗಾದ್ರೂ ಒಂದ್ ಮೀಡಿಯಲ್ಲಿ ನೋಡಿದೆ ನಾವು, ಚಿಟಿಕೆ ಹೊಡೆದು ನಿಮ್ಮನೆ ಅಕ್ಕ ತಂಗಿರ್ದಾರ್ಗು ಹಿಂಗೆ ಅಂತಾರೆ. ಈಗ ಮೀಡಿಯಾದವ್ರಿಗೆ ನಿಮ್ಗೆ ಕೈ ಅವರು ಬೆಟ್ಟಿ ತೋರ್ಸಿದಾರೆ ಹಿಂಗೆ ಹೇಳಿ, ಅದು ತೋರ್ಸಿದ್ರೆ ಅವ್ರದ್ದು ದರ್ಶನ್ ಅವ್ರು ತಪ್ಪಪ್ಪ, ನಿಮ್ನ ತೋರಿಸಿ ನಿಮ್ಗೆ ಚಪ್ಪಲಿ ತೋರಿಸ್ತಾವ್ರೆ ಅಂತ ಹೇಳೋಣ. ನಡ್ ಯೂಸಲಿ ನಡ್ಕೊಂಡ್ ಬರ್ತಾ ಇರೋದು. ಹಾ, ನಾವು ಹೆಂಗೆ ನಡ್ಕೊಂಡು ಹೋಗೋದು? ಈಗ ಯಾರೋ ಒಬ್ರು ಬರ್ತಾ ಇರ್ತಾರೆ, ನಡ್ಕೊಂಡು ಹೋಯ್ತಾ ಇದ್ದಾಗೆ ಭೂಮಿ ನೋಡ್ತಾ ಇದೆ, ಬೆಟ್ಟು ಇವ್ರನ್ನ ನೋಡ್ತಾ ಇರಲ್ಲ ಅಲ್ವಾ?
ಸರ್, ಅವ್ರಿಗೆ ಹಿಂಗ್ ಆಗಿರೋದು ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಏನಾದ್ರೂ ಹೊಡೆತ ಬೀಳುತ್ತಾ?
ನೋಡಮ್ಮ, ಹೀರೋ ಒಬ್ಬ ಈ ನಿನ್ನೆ ಬಂದಿರೋರ್ಗು ಅಷ್ಟೇ, ಇವತ್ತು ಬಂದಿದ್ರು ಅಷ್ಟೇ, ಕನ್ನಡ ಚಿತ್ರರಂಗದಲ್ಲಿ ಎಫೆಕ್ಟ್ ಯಾಕೆ ಗೊತ್ತಾ? ಇಲ್ಲಿ ಒಬ್ಬರಿಂದ ಅಂತಲ್ಲ, ಎಲ್ಲಾರು ನೋಡ್ತಾರೆ. ಆದ್ರೆ ಇಲ್ಲಿ ಅವ್ರಿಗೆ ಹೈಫೈ ಸೆಲೆಬ್ರಿಟಿಗಳು, ಯಾಕೆಂದ್ರೆ ಜನ ಇವ್ರನ್ನ ಆ ರೀತಿ ನೋಡ್ತಾರೆ. ಬಟ್ ಹಂಗಾಗಿರುವಾಗ ಎಲ್ಲರಿಗೂ ನೋವೇ ಇದು. ರೇಣುಕಾಸ್ವಾಮಿ ಮನೆಗೂ ನೋವೇ. ನಾವು ರೇಣುಕಾಸ್ವಾಮಿ ಮನೆಗೆ ನೋವಿಲ್ಲ, ಅವ್ರ ಮನೆ ಪ್ರಾಣ ಹೊಂಟಾಗಿದೆ ಅಂತಿಲ್ಲ. ಅವನು ಮಾಡಿದ್ದು ತಪ್ಪೆ, ಇದು ತಪ್ಪೆ. ನೂರ ಹದಿನೆಂಟು ಫೋಟೋ ಕಳ್ಸಿದ್ದು ತಪ್ಪೆ ಅಲ್ವಾ? ಹಾ, ಈಗ ಒಂದ್ ಹೆಣ್ಮಕ್ಳು ಏನೂ ಗೊತ್ತಿರಲ್ಲ, ಸ್ಕೂಲ್ಗೆ ಹೋಗಿ ಬರ್ತಾ ಇರ್ತದೆ. ಈಗ ರೇಣುಕಾಸ್ವಾಮಿ ಮ ಹೆಂಡ್ತಿನೇ ಅನ್ಕೊಳ್ಳಿ, ನಮ್ಮನೆ ಮಗಳೇ ತರಾನೇ ನಮ್ಮನೆ ಮಗಳೇ ಅನ್ಕೊಳ್ಳೋಣ, ನಮ್ಮನೆ ಮಗಳೇ. ಆ ನಮ್ಮನೆ ಮಗಳಿಗೆ ಬೆತ್ತಲೆ ಫೋಟೋ ಕಳ್ಸಿದ್ರೆ ಅವ್ರ ಮನೇಲಿ ಆ ಹುಡುಗಿಯವ್ರ ಅಪ್ಪ ಅಮ್ಮನ ಮನೇಲಿ ಏನಂತಾರೆ?
ಯಾರು ಸುಮ್ಮನಿರಲ್ಲ ಸರ್.
ಹಾ, ಎಂತ ಲೋಫರ್ ಫೋಟೋ ಕಳ್ಸಿರೋರು ಅನ್ನಲ್ವಾ ಅಂತಾರ ಅನ್ನಲ್ವಾ?
ಹೌದು.
ತಪ್ಪು ತಾನೇ ಅದು. ಅವ್ರ ಪರ್ಸ್ನಲ್ಲು, ಪವಿತ್ರ ಗೌಡನ್ ಪರ್ಸ್ನಲ್ ಮೇಡಮ್, ಅದೆಲ್ಲ ನಾವು ಯಾರ್ದು ಹೆಸರೆತ್ತಿ ಯಾರ್ದು ಇದು ಮಾತಾಡೋದು ಬೇಡ. ಒಬ್ಬ ಹೆಣ್ಣು ಮಗಳಿಗೆ ಹಂಗೆ ಕಳಿಸಿದಾಗ ತಪ್ಪು ಅಂತೀರಾ ನೀವು ಮೀಡಿಯಾದವರಾಗಿ, ಇಲ್ಲ ಅಂತೀರಾ? ತಪ್ಪು ತಾನೇ? ಹಾ, ಅವ್ರ ಅಪ್ಪ ಅಮ್ಮ ನೋಡಿದಾಗ ಏನು ಅನ್ನಿಸ್ತದ? ಈಗ ನನ್ನ ಮಗ ಸತ್ತೋಗ್ಬಿಟ್ಟ ಅಂತೇಳಿ ಇವ್ರ ಅಪ್ಪ ಅಮ್ಮಂಗೆ ದುಃಖ, ಕಟಕ, ಕೊಲೆಗಡ್ಕ ಏನೇನೋ ಭಾಷೆಗಳು ಉಪಯೋಗಿಸ್ತಾರೆ. ಅದೇ ಒಬ್ಬ ಹೆಣ್ಮಗಳ ಮನೆಯಲ್ಲಿ ಈ ಥರ ನಗ್ನ ಆಗಿರೋ ಫೋಟೋಗಳು ನೋಡಿದಾಗ ಏನ್ ಅನ್ನಿಸ್ಬೋದು? ಹ್ಮ್, ಅದು ಒಂದಲ್ಲ, ಒಂದ್ ಬ್ಲಾಕ್ ಮಾಡೋದು, ಇನ್ನೊಂದು I D open ಮಾಡೋದು, ಇನ್ನೊಂದು I D ಮಾಡೋದು.
ಇವ್ರಿಗಲ್ದೆ ಸುಮಾರು ಕನ್ನಡ ಚಿತ್ರರಂಗದಲ್ಲಿ ಇರೋರಿಗೆಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಇರೋರಿಗೆಲ್ಲ ಮೆಸೇಜ್ ಮಾಡಿದ್ದಾರೆ ಅವರು.
ಆ ಆ ಹೌದು, ಹಂಗ್ ಮಾಡ್ಬೋದಾ ಅದು? ಹಂಗಿದೆ ಅಲ್ವಾ?
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.